ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವ್ಲಾಗ್ ಅಂತ ಅಂತ ಹೇಳಿ ನಿಮಗೆ ಟೈಟಲ್ ನೋಡುವಾಗಲೇ ಗೊತ್ತಾಗಿರ್ತದೆ. ಏನಪ್ಪ ಅಂತ ಹೇಳಿದರೆ, Viral Dubai kunafachocolate ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಎಷ್ಟೋ ಸಮಯದಿಂದ ಮಾಡಬೇಕು ಮಾಡಬೇಕು ಅಂತ ಅಂದುಕೊಳ್ತಾ ಇದ್ದೆ. ಇವತ್ತು ಅದಕ್ಕೆ ಸಮಯಾವಕಾಶ ಒದಗಿ ಬಂತು, ಆಯಿತಾ. ಎಂತ ಅಂತ ಹೇಳಿದರೆ, ಅದನ್ನು ಪರ್ಚೇಸ್ ಮಾಡಿ ತಿನ್ನುವ ಅಂತ ನನಗೆ ಸಹ ಆಸೆ. ಆದರೆ ಇಲ್ಲಿ ನಮಗೆ ಲೋಕಲಲ್ಲಿ ಎಲ್ಲಿಯೂ ಸಿಗುವುದಿಲ್ಲ, ಅಥವಾ ಸಿಗ್ತದ ಅಂತ ನನಗೆ ಗೊತ್ತಿಲ್ಲ. ಚಾಕ್ಲೇಟ್ ಅಂಗಡಿಗಳಲ್ಲೇ ಪರ್ಟಿಕ್ಯುಲರ್ ಆಗಿ ಸಿಗ್ಬೋದು. ಸಿಕ್ಕಿದ್ರೂ ಸಹ ಕಾಸ್ಟ್ಲಿ. ಆ ಥರ ರೇಟ್ ಕೇಳಿದರೆ ಎಲ್ಲರಿಗೂ ಹಂಚಿ ತಿನ್ನುವಷ್ಟು ಸಹ ಬರುವುದಿಲ್ಲ ಅದರಲ್ಲಿ. ಹಾಗಾಗಿ ಮನೆಯಲ್ಲೇ ಮಾಡುವ ಅಂತ ಅಂದ್ಕೊಂಡೆ. ನನಗೆ ಸಹ ಒಂದು ಪ್ರಯೋಗ ಮಾಡಿದ ಹಾಗೆ ಆಗ್ತದೆ ಅಂತ. ಹೇಗೆಲ್ಲ ಬರ್ತದೆ ನೋಡುವ ಬನ್ನಿ. ಎಂತೆಲ್ಲ ಇಂಗ್ರೀಡಿಯೆಂಟ್ ಬೇಕು ಫಸ್ಟ್ ನೋಡುವ. ಈ Viral kunafa ಪಿಸ್ತಾಶಿಯೋ chocolate ಮಾಡಲಿಕ್ಕೆ ಮಿಲ್ಕ್ ಚೋಕೋಮಾಸ್ ಕ್ಯಾಂಪ್ಕೋದವರದ್ದಾಯ್ತಾ ತಗೊಂಡಿದ್ದೇನೆ. ಹಾಗೆ ಮಿಲ್ಕ್ ಮೇಡ್ ಮತ್ತು ವೈಟ್ ಚಾಕ್ಲೇಟ್ ಮಿಲ್ಕಿ ಬಾರ್ ಮತ್ತು ಇದು ರೋಸ್ಟೆಡ್ ವರ್ಮ್ಸಿಲಿ. ಇದಕ್ಕೆ ಸಣ್ಣ ವರ್ಮ್ಸಿಲಿ ಆಗಬೇಕು, ನಮ್ಮ ದಪ್ಪದ್ದು ಶಾವಿಗೆ ಪಾಯಸಕ್ಕೆ ಹಾಕೋದಾದರೆ ಆಗೋದಿಲ್ಲ. ಸೊ ಇದು ಸಣ್ಣ ವರ್ಮ್ಸಿಲಿ. ಮತ್ತು ಪಿಸ್ತಾ ತಗೊಂಡಿದ್ದೇನೆ. ನನ್ನಲ್ಲಿ ಚಾಕ್ಲೇಟ್ ಮೌಲ್ಡ್ ಇಲ್ಲದ ಕಾರಣ ಸ್ವಲ್ಪ ಜುಗಾಡು ಮಾಡಿದ್ದೇನೆ. ವಿಷಯ ಏನಂತ ಕೇಳಿದ್ರೆ, ಸೋಂಪಪಡಿದು ಬಾಕ್ಸ್ ಬರ್ತದಲ್ಲ, ಅದನ್ನು ತಗೊಂಡಿದ್ದೇನೆ. ಇಷ್ಟೆಲ್ಲ ಆಗುವಾಗ ನನ್ನ ಅತ್ತೆ ಒಂದು ಡೈಲಾಗ್ ಬಿಡ್ತಾರೆ, ಎಂತ ಅಂತ ಕೇಳಿ ಹೇಳಿ ಅತ್ತೆ.
ಇದ್ದದನ್ನು ಇದ್ದ ಹಾಗೆ ತಿನ್ನಲಿಕ್ಕೆ ಆಗುದಿಲ್ಲ. ಹಾಗೆ ಏನಾದರೂ ಒಂದು ಹಾಕಿ ಏನಾದರೂ ಎಲ್ಲ ಮಿಕ್ಸ್ ಮಾಡಿ ತಿನ್ನೋದು.
ಅದು ಅದಕ್ಕೊಂದು ಹೆಸರಿಟ್ಟು
ಅದಕ್ಕೊಂದು ಬೇರೆ ಹೆಸರಿಟ್ಟು ತಿನ್ನೋದು.
ಆಹಾ ಅಂತೇಳಿ ತಿನ್ನೋದು ಅಷ್ಟೇ.
ಹಾಂ, ತಿನ್ನೋದೆಲ್ಲ ಬಗೆಯೂ ಬೇರೆ ಬೇರೆ ತಿನ್ನೋದೇ ಇರುವುದು ಅದರಲ್ಲಿ.
ಅತ್ತೆ ವಿಷಯ ಅಂತ ಇದನ್ನು ಸಹ ಹಾಗೆ ತಿನ್ಲಿಕ್ಕೆ ಆಗ್ತದೆ. ಮಿಲ್ಕ್ ಮೇಡ್ ಸಹ ರುಚಿ, ಹಾಗೆ ಚಾಕ್ಲೇಟ್ ಅದು ಸಹ ತಿನ್ಲಿಕ್ಕೆ. ಇದೇನು ಚಾಕ್ಲೇಟ್ ನಾವು ಮಾಡೋದಾ? ಅಲ್ಲ, ಇದು ನಾವು ಮಾಡೋದಲ್ಲ, ಎಲ್ಲ ತನ್ನದನ್ನು ಬೆರಕೆ ಮಾಡಿ ಮಾಡೋದು ಅಂತ. ನನ್ನ ಅತ್ತೆ ನನ್ನ ಅಮ್ಮ ಎಲ್ಲ ಒಂದೇ ಪಕ್ಷಕ್ಕೆ ಸೇರಿದವರಾಯ್ತಾ. ಏನಾದರೂ ಸರಿ ಇದ್ದದ್ದನ್ನು ತಿನ್ಲಿಕ್ಕೆ ಇವರಿಗೆ ಮೆಚ್ಚುದಿಲ್ಲ, ಇಂಥದ್ದನ್ನೆಲ್ಲ ಮಾಡಿ ತಿನ್ನೋದು ಅಂತ.
ಸರಿ ಇದ್ದದ್ದನ್ನು ತಿನ್ನಲಿಕ್ಕೆ ಮೆಚ್ಚುದಿಲ್ಲ.
ಇರಲಿ, ಜೋಕ್ಸ್ ಅಪಾರ್ಟ್, ಈಗ ಮಾಡುವ ಇದನ್ನು.
ಇದು ಬೇರೆ ತಿನ್ನಲಿಕ್ಕೆ ಆಗ್ತದೆ, ಇದು ಆಗ್ತದೆ, ಇದು ಸಹ ಬೇರೆ, ಇದು ಸಹ ಬೇರೆ ತಿನ್ನಲಿಕ್ಕೆ.
ಹ್ಮ್ ಹ್ಮ್ ಆಗ್ತದೆ. ಪಿಸ್ತಾ ಸಹ
ಇದನ್ನೆಲ್ಲ ಒಟ್ಟಿಗೆ ಹಾಕಿ ಏನೋ ಒಂದು ಮಾಡಿ ತಿನ್ನೋದು. ಆ ಬಿಸ್ಕುಟನ್ನೆಲ್ಲ ಹುಡಿ ಮಾಡಿ ಅದಕ್ಕೆ ಹಾಲು ಹಾಕಿ ಏನೆಲ್ಲ ಹಾಕಿ ಚಾಕ್ಲೇಟ್ ಫ್ಲೇವರ್ ಎಲ್ಲ ಹಾಕಿ ಅದನ್ನೊಮ್ಮೆ ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಕೇಕ್ ಅಂತ ತಿನ್ನೋದು.
ಕೇಕ್ ಅಂತ ತಿನ್ನೋದು, ಚಾಕ್ಲೇಟ್ ಅಂತ ತಿನ್ನೋದು. ಈಗಿನವರ ಆಹಾರ ಪದ್ಧತಿಯನ್ನು ಎಷ್ಟು ಚಂದ ಎಕ್ಸ್ಪ್ಲೈನ್ ಮಾಡಿದ್ರು ನೋಡಿ ನನ್ನ ಅತ್ತೆ.
ಹಾಂ, ಈ ದೋಸೆ ಮಾಡಿ ಕೊಟ್ಟದ್ದೇ ಯಾವುದು ಬೇಡ ಅವರಿಗೆ.
ಅವರಿಗೆ ರಾಗಿ ದೋಸೆ ನೋಡಿದ್ರೆ ಕಪ್ಪು ಅಂತ ಆಗ್ತದೆ ಅಲ್ಲ, ಅದರಲ್ಲಿ ಎಷ್ಟು ಪ್ರೋಟೀನ್ ಉಂಟು ಅದು ಗೊತ್ತಾಗೋದಿಲ್ಲ.
ಹಾ.
ಅದು ಸಹ ಕಪ್ಪು, ಇದು ಸಹ ಕಪ್ಪು, ರುಚಿ ಅಂತ ವ್ಯತ್ಯಾಸ.
ಅಮ್ಮ ಅಮ್ಮ, ಈ ಟಿವಿಲಿ ಇದು ಬರ್ತಲ್ಲ.
ಆ ನೋಡಿ ನೋಡಿ, ಗೊತ್ತಾಯ್ತಾ? ಟಿ ವಿಯಲ್ಲಿ ಇದು ಬರ್ತದೆ, ಎಂಥದ್ದು ಬ್ಯಾಟ್ಸ್ಮನ್ ಎಲ್ಲ ಬರ್ತದೆ. ಹ್ಞೂ ಅಷ್ಟೇ. ಫಸ್ಟ್ ಇದಕ್ಕೆ ಒಂದು ಲೇಯರ್ ಚಾಕ್ಲೇಟ್ ಕೋಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟ್ ಅಂದರೆ ಕೋಕೋ ಚಾಕ್ಲೇಟನ್ನು ನೀರು ಮಾಡ್ಕೊಳ್ತಾ ಇದ್ದೇನೆ. ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಈ ಥರ ಒಂದು ಲೇಯರ್ ಹಾಕಿದ್ದೇನೆ ಆಯಿತಾ. ಇನ್ನು ಇದನ್ನು ಗಟ್ಟಿ ಮಾಡೋದು ಫ್ರಿಜ್ಜಲ್ಲಿ, ಫ್ರೀಝರಲ್ಲಿಟ್ಟು. ಈಗ ಲೇಯರ್ ಮಾಡಿಟ್ಟದ್ದು ನೋಡಿದ್ರಲ್ಲ, ಚಾಕ್ಲೇಟನ್ನು ಚಂದ ಹಚ್ಚಿ ಗಟ್ಟಿಯಾಗಲಿಕ್ಕೆ ಇಟ್ಟೆ ಅದನ್ನು ಫ್ರಿಜ್ಜಲ್ಲಿ. ಈಗ ಪಿಸ್ತಾಶಿಯೋ ಒಳಗೆ ಆ ಗ್ರೀನ್ ಕಲರ್ದು ಪಿಸ್ತಾಶಿಯೋ ಬರಬೇಕಲ್ಲ, ಅದನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಅದನ್ನು ಮಾಡಲಿಕ್ಕೆ ಫಸ್ಟಿಗೆ ಈ ಪಿಸ್ತವನ್ನು ಹುಡಿ ಮಾಡಿಕೊಳ್ಳೋದು. ಇನ್ನು ಒಂದು ಪ್ಯಾನಿಗೆ ಸ್ವಲ್ಪ ಬೆಣ್ಣೆ ಹಾಕಿಕೊಂಡು ಹುಡಿ ಮಾಡಿದಂತಹ ಸಣ್ಣ ಆ ವರ್ಮ್ಸಿಲಿ ಉಂಟಲ್ಲ, ಅದನ್ನು ಹಾಕ್ಕೊಂಡು ಚಂದ ಒಮ್ಮೆ ಫ್ರೈ ಮಾಡ್ಕೊಳ್ಳೋದು. ಇನ್ನು ಫ್ರೈ ಮಾಡಿ ಆದ ನಂತರ ಆ ಹುಡಿ ಮಾಡಿಟ್ಟುಕೊಂಡಂತಹ ಪಿಸ್ತಾ ಹುಡಿಯನ್ನು ಇದಕ್ಕೆ ಹಾಕ್ಕೊಳ್ಳೋದು. ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಒಳ್ಳೆ ಪರಿಮಳ ಬರ್ತಾ ಉಂಟಾಯ್ತಾ. ವರ್ಮ್ಸಿಲಿ, ಆಮೇಲೆ ಆ ಬೆಣ್ಣೆ, ಆ ಪಿಸ್ತಾ ಇದೆಲ್ಲ ಸೇರಿದಾಗ ಒಳ್ಳೆ ಪರಿಮಳ ಬರ್ತಾ ಉಂಟು. ಇನ್ನು ಇದಕ್ಕೆ ಸಿಹಿಗೆ ಮಿಲ್ಕ್ ಮೇಡ್ ಉಂಟಲ್ಲ, ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಚಂದ ಮಿಕ್ಸ್ ಮಾಡ್ಕೊಳ್ಳೋದು.
ಆ ಇದಿಲ್ಲ ಎನ್ನುವುದೇ.
ಈ ಅಮ್ಮ ಎಷ್ಟೊತ್ತು ಮಾಡ್ತಾಳೆ ಅಂತ ಇವನಿಗಾಗಿದೆ, ಇರಲಿ. ಈಗ ನಾನು ಈ ಮಿಲ್ಕ್ ಮೇಡನ್ನೆಲ್ಲ ಮಿಕ್ಸ್ ಮಾಡಿ ಆಗುವಾಗ ಈ ಥರ ಬಂದಿದೆ ನೋಡಿ, ಪಿಸ್ತಾ ಕಲರೇ ಬಂದಿದೆ. ಅಫ್ಕೋರ್ಸ್ ಪಿಸ್ತಾ ಹಾಕಿದ ಕಾರಣ ಇನ್ನೂ ಸಹ ಡಾರ್ಕ್ ಪಿಸ್ತಾ ಬರ್ತದೆ. ಅವರು ಪಿಸ್ತಾ ಕಲರೆಲ್ಲ ಹಾಕ್ತಾರೆ, ನಾನು ಕಲರೆಲ್ಲ ಎಂತ ಹಾಕ್ತಾ ಇಲ್ಲ. ಈಗ ನೋಡಿ ಇದು ಗಟ್ಟಿಯಾಗಿದೆ, ಇಲ್ಲಿ ಸೈಡೆಲ್ಲ ಬಿಟ್ಟು ಬಂದದ್ದು ಕಾಣ್ತಾ ಇರ್ಬೋದು. ಪರ್ಫೆಕ್ಟ್ ಆಗಿದೆ ಇದು. ಇದಕ್ಕೆ ಇನ್ನು ಇಲ್ಲಿ ಫಿಲ್ಲಿಂಗಿಗೆ ಮಾಡ್ಕೊಂಡಿದ್ದೇವಲ್ಲ ಪಿಸ್ತಾಶು, ಇದನ್ನು ಇದಕ್ಕೆ ಹಾಕಿಕೊಂಡು ಚಂದ ಸೆಟ್ ಮಾಡಿಕೊಳ್ಳೋದು. ನೋಡಿ ಇದನ್ನು ಚಂದ ನಾನು ಈಗ ಸೆಟ್ ಮಾಡಿಕೊಂಡಿದ್ದೇನೆ. ಇನ್ನು ಇದಕ್ಕೆ ಮೇಲಿಂದ ಚಾಕ್ಲೇಟನ್ನು ವಾಪಸ್ ಚಂದ ಫಿಲ್ ಮಾಡಿ ಈ ವೈಟ್ ಚಾಕ್ಲೇಟನ್ನು ಚಂದ ಇದರ ಮೇಲೆ ಹಾಕ್ತಾ ಇದ್ದೇನೆ ಆಯಿತಾ. ನೀರು ಮಾಡ್ಕೊಂಡಿದ್ದೇನೆ ಈ ವೈಟ್ ಚಾಕ್ಲೇಟನ್ನು ಈ ಥರ ಹಾಕ್ಕೊಳ್ತಾ ಇದ್ದೇನೆ.
ನೋಡಿ, ಚಂದ ಫಿಲ್ ಆಯಿತು. ಇನ್ನಿದು ಗಟ್ಟಿ ಆಗಲಿಕ್ಕೆ ಫ್ರೀಝರಲ್ಲಿ ಇಡುದು. ಮಾಡುವುದೆಲ್ಲ ನಿಜ, ಈ ಥರ ಇರ್ತದೆ ನೋಡಿ ಮಾಡಿ ಆದ ನಂತರ. ಇದು ರಿಯಾಲಿಟಿ ಆ್ಯಕ್ಚುಲಿ. ಯಾರಾದರೂ ತೋರಿಸ್ತಾರೆ ಈ ಥರ ಇರ್ತದೆ ಅಂತ. ಇನ್ನು ಇದನ್ನು ಕ್ಲೀನ್ ಮಾಡಿ ಇಡುವ ಕೆಲಸ ಇರುವುದಾಯ್ತಾ. kunafachocolate ಮಾಡಿದ್ದೇನೋ ಹೌದು. ಈಗ ಚಾಕ್ಲೇಟನ್ನು ಕರಗಿಸಲಿಕ್ಕೆ ನಾನೊಂದು ಪಾತ್ರೆ ಉಪಯೋಗಿಸಿದ್ದೆಲ್ಲ, ಅದರಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಚಾಕ್ಲೇಟ್ ಉಳಿದಿತ್ತು. ಬಿಸಾಕಲಿಕ್ಕೆ ಸತ್ಯ ಬೇಸರ ಆಗ್ತದೆ ಆಯಿತಾ, ಹಣ ಕೊಟ್ಟದ್ದಲ್ಲ. ಅದಕ್ಕೆ ಎಂತ ಮಾಡಿದೆ ಗೊತ್ತಾ, ಹಾಲು ಹಾಕಿದ್ದು. ಹಾಲು ಹಾಕಿ ಬಿಸಿ ಬಿಸಿ ಹಾಲು ಹಾಕಿದಾಗ ಇದರಲ್ಲಿ ಇದ್ದದ್ದೆಲ್ಲ ಕರಗಿ ಇದಕ್ಕೆ ಸಿಗ್ತದಲ್ಲ, ಹಾಲಿಗೆ ಸೇರ್ತದಲ್ಲ. ಇನ್ನಿದನ್ನು ಮಿಲ್ಕ್ ಶೇಕ್ನ ಹಾಗೆ ನಾನು ಮಗ, ಮಗಳಿಗೆ ಸ್ವಲ್ಪ, ತುಂಬ ಅಲ್ಲ, ಚಾಕ್ಲೇಟ್ ಆದ ಕಾರಣ ಕುಡಿಯೋದು. ಎಂತ ಮಗಳು? ಹ್ಞೂ ಅವಳಿಗೆ ನಾನು ಮಾಡಿದ್ದೇನೆ ಅಂತ ಗೊತ್ತಾಗಿದೆ, ತಿನ್ನಿ ಕೊಡಲಿಲ್ಲ ಅಂತ ತಲೆ ಬಿಸಿ. ನೋಡಿ ಎಲ್ಲ ಫೈನಲಿ ಕ್ಲೀನ್ ಆಯಿತು. ಸೊ ಫೈನಲಿ ನಮ್ಮ kunafa, Dubai viral kunafa chocolate ಇಲ್ಲಿ ತಯಾರಾಗಿದೆ ನೋಡಿ. ಆಯಿತಾ, ಖಂಡಿತಲ್ಲ ಆಗಲೇ ಆಗಿದೆ ಆಲ್ಮೋಸ್ಟ್. ನಾನು ಇಟ್ಟು ಅರ್ಧ ಗಂಟೆ ಆಗುವಾಗಲೇ ಇದಾಗಿದೆ. ಆ್ಯಕ್ಚುಲಿ ಇವರಿಬ್ಬರನ್ನು ಬಿಟ್ಟು ಇದನ್ನು ಓಪನ್ ಮಾಡುವ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸಾಧ್ಯ ಆಗಲಿಲ್ಲ ನನಗೆ. ಯಾಕಂತ ಹೇಳಿದರೆ ನನ್ನ ಹಿಂದೆ ಮುಂದೆ ಇರುವ ಕಾರಣ.
ಅಮ್ಮ ಇಲ್ಲಿ ನೋಡು, ಹಿಂದೆ.
ಅವನಿಗೆ ಎಕ್ಸೈಟ್ಮೆಂಟ್ ನೋಡಿ, ನಾವು ಭಾರಿ ಚಂದ ಬಂದಲ್ಲ ನೋಡಿ, ಪರ್ಫೆಕ್ಟಾಗಿ ಬಂದಿದೆ.
ಅಮ್ಮ ಹಿಂದೆ ನೋಡು.
ಮೇಲೆ
ಈಗ ಬಂದೆ ಅಲ್ಲ.
ನಿನ್ನೆ ವ್ಲಾಗಿನ ಹಾಗೆ ಆಗ್ತದ ಅಂತ ಇವರ ಬುಬ್ಬೆ ನೋಡಿ. ಒಂದು ನಿಮಿಷ ಇದ್ರ ತೆಗೆ ಮಗ, ಹಿಡ್ಕೊ. ನೋಡಿ ಪರ್ಫೆಕ್ಟ್ ಬಂದಿದೆ ಎಲ್ಲ ಬದಿ ಆಯ್ತಾ. ಈಗ ಅರ್ಜೆಂಟ್ ಜೋರಾಗ್ತದೆ. ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಕೊಡ್ತೆ ಬಾ, ಕೊಡ್ತೆ ಆಯ್ತಾ. ಸೊ ಇದನ್ನ ಈಗ ಕ್ರ್ಯಾಕ್ ಮಾಡುವ, ತುಂಡು ಮಾಡುವ, ಒಳಗೆ ಹೇಗೆ ಉಂಟು ಅಂತ ನೋಡಲಿಕ್ಕೆ. ಚೂರಿಯಲ್ಲೇ ತುಂಡು ಮಾಡೋದು ಒಳ್ಳೇದಾ ಅಂತ. ವಾವ್, ಆ ಕ್ರಿಸ್ಪಿ ಸೌಂಡ್ ಕೇಳ್ತದೆ ಆಯ್ತಾ ನೋಡಿ. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೇಗೆ ಅಂತ ಹೇಳಿದರೆ, ಆ ವೈರಲ್ ಬಂದಂತಹ ನಾನು ನೋಡಿದಂಥ ಇನ್ಸ್ಟಾಗ್ರಾಮ್ ವಿಡಿಯೋ ರೀಲ್ಸಲ್ಲಿ ಎಲ್ಲ ಬಂದ ಹಾಗೆ ಹಾಗೆ ಬಂದಿದೆ. ಇನ್ನು ಟೇಸ್ಟ್ ಹೇಗುಂಟು ಅಂತ ನೋಡಲಿಕ್ಕೆ ಬಾಕಿ ಇರೋದಾಯ್ತಾ. ನೋಡಿದ್ರಲ್ಲ, ಸೂಪರ್ ಬಂದಿದೆ. ಇನ್ನು ಟೇಸ್ಟ್ ನೋಡ್ಲಿಕ್ಕೆ ಇರುದು. ಹಾ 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 ಅವರ ನಗುವೋ ಅವರ ಸಂತೋಷವೋ ಆಯ್ತಾ.
ಇಲ್ಲ.
ನೋಡಿ ನಾನು ತಿಂತೇನೆ ಈಗ.
ಅಂತ
ತಿನ್ನುವಾಗ ಆ ವರ್ಮ್ಸಿಲಿಯ ಕ್ರಂಚಿ ಸಿಗ್ತದೆ ಆಯ್ತಾ, ಪಿಸ್ತಾ ಫ್ಲೇವರ್, ವಾವ್ ಸೂಪರ್. ಹ್ಞೂ
ನನಗೆ ದೊಡ್ಡನು
ಹ್ಞೂ ಹೆಂಗಿದು ಸರಿ ಹೇಳು, ದೊಡ್ಡದು ಕೊಡುವ ಚಂದಕ್ಕೆ ಹೇಳು.
ಸೂಪರ್ ಇದ್ದ.
ಹ್ಞೂ ಸಣ್ಣದು ಕೊಟ್ಟದ್ದು ಅಂತ ಬೇಜಾರಾದದ್ದು. ಹ್ಞೂ ಇವಳು ಇರುವಾಗ ಇನ್ನೂ ದೊಡ್ಡದು ಕೊಟ್ಟರಾಗಲಿಲ್ಲ, ಇವಳು ಸಹ ಕೇಳ್ತಾಳೆ. ಓಹ್ ಸೂಪರ್ ಮಗಳೇ, ಫಸ್ಟ್ ಟೈಮ್ ಅವಳು ಸೂಪರ್ ಅಂತ ಹೇಳಿದ್ದು. ಹೆಂಗೆ? ವೆರಿ ಗುಡ್, ಲೈಕ್ ಇದ್ದ? ಹ್ಞೂ ಹೆಂಗೆ ಸೂಪರ್ ತೋರಿಸು. ಇಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು, ಒಂದು ಮಿರಾಕಲ್ ನಡೆದು ಹೋಯ್ತು ನನ್ನ ಬ್ಲಾಗಲ್ಲಿ.
ದೊಡ್ಡ
ಹೆಂಗಾಯ್ತು ಮಗ Dubai viral kunafachocolate?
super ಆಯ್ತು. Super
ನೋಡುವ, ಎಲ್ಲರಿಗೆ ಟೇಸ್ಟಿಗೆ ಕೊಡುವ, ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾನೆ. ಹೆಂಗಿತ್ತು ಮಗನೇ?
ಸೂಪರ್ ಇದ್ದ.
ಸೂಪರ್ ಇದ್ದ. ಮತ್ತೆ ಆಗ ಕೇಳಿದೆ ಎಷ್ಟೊತ್ತು ಹೇಳಿ, ಖುಷಿ ಆಯ್ತಾ ಈಗ?
ಹ್ಮ್
ಹ್ಞೂ ಇವಳು ಸೆನ್ ಕಮ್ಮಿಲ್ಲ, ಇವಳು ಸಹ ಇವತ್ತು ಚಾಕ್ಲೇಟ್ ತಗೊಂಡು ಕೂತಿದ್ದಾಳೆ.
ಬೇಕಾದ್ರೆ ಇದ್ದ.
ಹಾಂ, ಬೇಕಾರಿದ್ದು ಇದಾ ಇಲ್ಲಿದ್ದಿದ ಬೇಕಾದರೆ ನಾಳೆ ತಿಮ್ಮ.
ಒಳ್ಳೆ
ಈಗ ಕಸ್ ರಾತ್ರಿ ಆಯ್ತಲ್ಲ.
ಹ್ಮ್ ಒಳ್ಳೆ ಇದ್ದ.
ಹ್ಞೂ ಒಳ ಎಲ್ಲ ಇಲ್ಲೇ ಇದ್ದಲ್ಲ, ಇನ್ನಾದರೂ ಒಳ ಮಡಗುದು. ಪುಟ್ಟಕ್ಕ ಒಪ್ಪ ಇದ್ದ? ಹ್ಞೂ ಹ್ಞೂ
ಅಮ್ಮ ಒಳ್ಳೆ ಇದ್ದ.
ಹ್ಞೂ ಒಳ ಸಹ ಇದ್ದು. ಮಕ್ಕಳ ಗೌಜಿ ಎಲ್ಲ ನೋಡಿದ್ರಲ್ಲ, ಅವರ ಎದುರು ಮಾತಾಡ್ಲಿಕ್ಕೆ ಆಗುದಿಲ್ಲ, ಅವ್ರು ಬಿಡುದಿಲ್ಲ. ಬಿಡುದಿಲ್ಲ ಅಂತ ಹೇಳೋದಕ್ಕಿಂತಲೂ ನನ್ನ ಗಮನ ಅವರ ಮೇಲೆ ಇರಬೇಕಾಗ್ತದೆ. ಹಾಗಾಗಿ ಅಲ್ಲಿ ಎಂತ ಮಾತಾಡ್ಲಿಕ್ಕೆ ಆಗಲಿಲ್ಲ. ಸೊ ಈಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. Actually viral Dubai kunafachocolate ಅಂತಲ್ಲ, ಅದು ವೈರಲ್ ಮಾಡಿಕೊಂಡದ್ದಾಯ್ತಾ. ನಾವೇ ಮನುಷ್ಯರು ಒಬ್ಬರಿಂದ ಒಬ್ಬರಿಗೆ ಕ್ರೇಜ್ ಹೋಗಿ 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 ಅದು ವೈರಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದದ್ದು. ನಾನು ಮಾಡಿದ ಚಾಕ್ಲೇಟ್ನ ನಿಜವಾದ ಹೆಸರು ಕುನಾಫಾ ಪಿಸ್ತಾಶಿಯೋ ಚಾಕ್ಲೇಟ್ ಅಂಥೇಳಿ. ಅದು ದುಬೈಯಲ್ಲೇ ಮೇನ್ ಆದದ್ದು ಕಾಣಬೇಕು. ನನಗೆ ಅನ್ನಿಸ್ತು ಅದು ಟರ್ಕಿಶ್ ಸ್ವೀಟ್ ಚಾಕ್ಲೇಟ್ಸ್ ಕೂಡ ಆಗಿರಬಹುದು ಅಂತ, ಗೊತ್ತಿಲ್ಲ ನನಗೆ ಅದರ ಬಗ್ಗೆ ಸರಿಯಾಗಿ. ಬಟ್ ಅದಂತೂ ವೈರಲ್ ಆಗಿದೆ, ನನಗೆ ಸಹ ಕ್ರೇಜ್ ಹುಟ್ಟಿಸಿದೆ, ನಾನು ಕೂಡ ಮಾಡಿದೆ. ದುಬೈ ಕುನಾಫಾ ಪಿಸ್ತಾಶಿಯೋ ಚಾಕ್ಲೇಟ್ ನಾನು ಮಾಡಿದ್ದ ಮಾಡಿದ ಚಾಕ್ಲೇಟ್ ಆಯಿತಾ, ಸೂಪರಾಗಿ ಬಂದಿದೆ. ಬಟ್ ಒಂದು ಮಿಸ್ಟೇಕ್ ಏನಾಯಿತು ಅಂತ ಕೇಳಿದರೆ ನಿಮಗೆ ಗೊತ್ತಾಗೋದಿಲ್ಲ, ನನಗೆ ಆದ ಒಂದು ಸತ್ಯ ಅನುಭವ ನಾನು ನಿಜವಾಗಿ ಒಂದು ವಿಡಿಯೋ ಮಾಡುವವಳಾಗಿ ನಿಮಗೆ ತಿಳಿಸ್ಕೊಡ್ಬೇಕಾಗ್ತದೆ. ನೀವು ಮನೆಯಲ್ಲಿ ಇದನ್ನು ಮಾಡೋದಾದರೆ ಪಿಸ್ತಾ ರೋಸ್ಟ್ ಸಾಲ್ಟೆಡ್ ಅಲ್ಲದ್ದು ಸಿಕ್ಕಿದರೆ ಒಳ್ಳೇದಾಯ್ತಾ. ಪಿಸ್ತಾ ರೋಸ್ಟೆಡ್ ಆ್ಯಂಡ್ ಸಾಲ್ಟೆಡ್ ಅಲ್ಲದ್ದು ನೋಡಿ, ಪ್ಲೇನ್ ಪಿಸ್ತಾ ಸಿಗ್ತದಲ್ಲ, ಚಪ್ಪೆ ಪಿಸ್ತಾ, ಅದು ಸಿಕ್ಕಿದ್ರೆ ಒಳ್ಳೆಯದು. ಇನ್ ಕೇಸ್ ಅದು ಸಿಗಲಿಲ್ಲ ಅಂತ ಹೇಳಿದರೆ ನನ್ನ ಹಾಗೆ ರೋಸ್ಟೆಡ್ ಆ್ಯಂಡ್ ಸಾಲ್ಟೆಡ್ ಪಿಸ್ತಾ ಕೂಡ ಆಗ್ತದೆ. ಆದರೆ ಏನು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಟೇಸ್ಟ್ ಕೊಡ್ತದೆ, ಯಾಕಂತ ಹೇಳಿದರೆ ಸಾಲ್ಟೆಡ್ ಆದ ಕಾರಣ. ಅದೊಂದು ಒಂದು ಏನು ನನ್ನ ಸಜೆಷನ್. ನಿಮಗೆಲ್ಲರೂ ಪ್ಲೇನ್ ಪಿಸ್ತಾ ಸಿಕ್ಕಿದ್ರೆ ಭಾರಿ ರುಚಿ ಆಗ್ತದೆ. ಇವತ್ತು ಮಾಡಿದ ರುಚಿ ಆಗಲಿಲ್ವಾ ಅಂತ ಕೇಳಿದರೆ ಟಾಪ್ ಆಗಿದೆ, ಸ್ವಲ್ಪ ಉಪ್ಪು ಟೇಸ್ಟ್ ಕೊಡ್ತಾ ಉಂಟು ಅಷ್ಟೇ, ತೀರಾ ಮಟ್ಟಕ್ಕಲ್ಲ, ಸ್ವಲ್ಪ ಮಟ್ಟಕ್ಕೆ. ಆಮೇಲೆ ಇನ್ನೊಂದು ಪಿಸ್ತಾಶಿಯೋ ಪೇಸ್ಟ್ ಅಂತಲೇ ಸಿಗ್ತದೆ ಆಯಿತಾ, ಕ್ರೀಮ್ ಅದು, ಅದನ್ನು ಕೂಡ ಹಾಕಿ ಮಾಡ್ಬೋದು. ನನಗೆ ಪುತ್ತೂರಲ್ಲಿ, ನಾನು ಪುತ್ತೂರಿನವಳಾದ ಕಾರಣ ಪುತ್ತೂರಿಂದಲೇ ಎಲ್ಲವನ್ನೂ ಪರ್ಚೇಸ್ ಮಾಡೋಳು, ಏನು ಬೇಕಿದ್ರು. ಪುತ್ತೂರಲ್ಲಿ ಎಲ್ಲಿ ಸಿಗ್ತದೆ ಅಂತ ಖಂಡಿತ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನೇ ಪಿಸ್ತವನ್ನೆಲ್ಲ ಕಡಿದು ಮಾಡಿದ್ದು. ಪಿಸ್ತಾ ಕಡಿಯೋದ್ರ ಬದಲು ಆ ಪಿಸ್ತಾಶಿಯೋ ಕ್ರೀಮ್ ಉಂಟಲ್ಲ, ಅದನ್ನು ಹಾಕಿ ಮಾಡಿದರೆ ಕೂಡ ಆಗ್ತದೆ. ನಾನು ಆನ್ಲೈನಲ್ಲಿ ತರಿಸುವ ಅಂತ ನೋಡಿದ್ದೆ, ಮಿನಿಮಮ್ ಸಣ್ಣದರ ರೇಟ್ ನನಗೆ ಕಂಡದ್ದು ಅಮೆಜಾನ್ನಲ್ಲಿ ಎಷ್ಟು ಗೊತ್ತಾ, ಫೋರ್ ನೈಂಟಿ ನೈನ್. ಬೇಕಾ ನಿಮಗೆ ಕುನಾಫಾ ಪಿಸ್ತಾಶಿಯೋ ಚಾಕ್ಲೇಟ್ ಮಾಡುವ ಕೆಲಸ ಅಂತ ಕಾಣ್ತದೆ. ಹಾಗಾಗಿ ಪಿಸ್ತವನ್ನೇ ಕಡಿದು ನಾನು ಹಾಕಿ ಮಾಡಿದಂಥದ್ದು. ನಾವು ಮನುಷ್ಯರೇ ಹಾಗಿಲ್ವಾ, ಯಾರೋ ಮಾಡ್ತಾರೆ, ಇಷ್ಟ ಆಗ್ತದೆ, ನಮಗೆ ಸಹ ಬೇಕು ಅಂತ ಕಾಣ್ತದೆ. ನನಗೆ ಬೇರೆಯವರು ಎಂಥ ಸ್ಟೈಲ್ ಮಾಡಿದ್ರು ಅದೆಲ್ಲ ಕಣ್ಣಿಗೆ ಕಾಣೋದಿಲ್ಲ ಆಯ್ತಾ. ತಿನ್ನುವ ವಸ್ತು ರಪ್ಪ ನನಗೊಮ್ಮೆ ಟೇಸ್ಟ್ ಮಾಡಬೇಕು ಅಂತ ಹೇಳುವ ಒಂದು ಹುಚ್ಚು ಎಳಗೆ ಬಿಡ್ತದೆ, ಎಂತ ಮಾಡಲಿಕ್ಕೂ ಗೊತ್ತಿಲ್ಲ. ಆದರೆ ಬೇರೆಯವ್ರು ಹಾಕೋ ಉಡುಗೆ ತೊಡುಗೆ ಆಭರಣ ಅದನ್ನು ನನ್ನನ್ನು ಅಷ್ಟು ಕೆರಳಿಸೋದಿಲ್ಲ. ಬಟ್ ತಿನ್ನುವ ವಿಷಯ ಆದರೆ ಸ್ವಲ್ಪ ಇಷ್ಟಪಡ್ತೇನೆ. ನಿಮಗೆ ಗೊತ್ತಾಗಿರ್ಬಹುದು, ನನ್ನ ಡೈಲಿ ಅಬ್ಸರ್ವ್ ಮಾಡುವ, ನನ್ನ ಡೈಲಿ ವ್ಲಾಗನ್ನು ಫಾಲೋ ಮಾಡುವ ನಿಮಗೆಲ್ಲ ಗೊತ್ತಿರ್ಬೋದು. ಹೆಚ್ಚಿನ ವ್ಲಾಗಲ್ಲಿ ತಿನ್ನೋದು ಅಂತ ಹೇಳಿದರೆ ರಾವು ಕಟ್ತಾಳೆ ಅಂತ ಹೇಳುವಾಗೆ ಮಾಡ್ತಾ ಇರ್ತೇನೆ, ನಾನಿರೋದೇ ಹಾಗೆ ಆಯಿತಾ. ಸೊ Viral ಆದಂತಹ ಈ ದುಬೈ ಕುನಾಫಾ ಪಿಸ್ತಾಶಿಯೋ chocolate top ಆಗಿದೆ. ನನ್ನ ಅತ್ತೆ ಹೇಳಿದ್ದೆಲ್ಲ ನೆನೆಸಿದ್ರೆ ನಗು ಬರ್ತದೆ. ಬಟ್ ಅವರು ಸುಮ್ಮನೆ ಹೇಳಿದ್ದಲ್ಲ, ಸತ್ಯವನ್ನೇ ಹೇಳಿದ್ದಾಯ್ತಾ. ಅದೇನೋ ಬಿಸ್ಕೆಟವೆಲ್ಲ ಹಾಕಿ ನಾವು ಕೇಕ್ ಮಾಡ್ತೇವಲ್ಲ, ನಾನು ಮಾಡಲಿಲ್ಲ ಬಿಸ್ಕೆಟೆಲ್ಲ ಹಾಕಿ ಕೇಕ್. ಅಲ್ಲಿ ಇಲ್ಲಿ ನೋಡ್ತಾರಲ್ಲ ಅತ್ತೆ ಕೂಡ, ಯೋ ದೇವ್ರೇ ಜನಗಳ ಮರಲೆ ಅಂತ ಹೇಳ್ತಾರೆ. ನನ್ನ ಅತ್ತೆ ನನ್ನಲ್ಲಿ ಹೇಳೋದುಂಟು, ನಾನೇನಾದರೂ ಈ ಥರದ್ದೆಲ್ಲ ಟ್ರೈ ಮಾಡುವಾಗ ಮಾಡಬೇಡ ಅಂತವ್ರು ಯಾವತ್ತೂ ನಂಗೆ ಹೇಳೋದಿಲ್ಲ, ಸಪೋರ್ಟ್ ಮಾಡ್ತಾರೆ. ನೋಡಿ, ನಾನಿವತ್ತು ಮಾಡುವಾಗ ಮಗಳನ್ನು ಕರ್ಕೊಂಡು ಅವ್ರು ಆಚೆ ಹೋಗಿದ್ರು, ಯಾಕಂತ ಹೇಳಿದ್ರೆ ನಾನು ಮಾಡಲಿ ಅಂತ ಸಪೋರ್ಟ್ ಮಾಡ್ತಾರೆ, ತಿಂತಾರೆ. ಇಷ್ಟ ಆದರೆ ತುಂಬ ತಿಂತಾರೆ, ಇಷ್ಟ ಆಗಲಿಲ್ಲ ಅಂತ ಹೇಳಿದರೆ ರುಚಿ ನೋಡ್ತಾರೆ, ಖುಷಿ ಪಡ್ತಾರೆ ಆಯಿತಾ. ಮಾಡಬೇಡ ಅಂತ ನನಗೆ ಯಾವತ್ತೂ ಹೇಳೋದಿಲ್ಲ, ಸಪೋರ್ಟ್ ಮಾಡ್ತಾರೆ. ಅದರ ಜೊತೆ ಅದೇ ಅತ್ತೆ ಹೇಳಿದ ಹಾಗೆ ನಮ್ಮ ಮನೆಯಲ್ಲಿ ಮಾಡಿದ್ದು ನಮಗೆ ಆಗೋದಿಲ್ಲ ಅಂತ, ಬಟ್ ನಾನು ತಿಂತೇನೆ. ಓವರ್ ಆಲ್ ಒಂದು ಒಪಿನಿಯನ್ ಕೊಟ್ಟದ್ದು ನನ್ನ ಅತ್ತೆ ಹಾಗೆ ಆಯಿತಾ. ಖುಷಿ ಆಯಿತಾ ನಿಮಗೆ ಇವತ್ತಿನ ವ್ಲಾಗ್? ನನಗಂತೂ ತುಂಬ ಸಮಾಧಾನ. ಯಾಕಂತ ಹೇಳಿದ್ರೆ ಎಷ್ಟೋ ಸಮಯದಿಂದ ನಾನು ನೆನೆಸಿದಂತಹ Viral ದುಬೈ ಕುನಾಫಾ ಪಿಸ್ತಾಶಿಯೋ chocolate ತಿಂದೆ, ಸಮಾಧಾನ ಆಯಿತಾ. ಇನ್ನು ಬೇಕು ಅಂತ ಇಲ್ಲ, ತಿಂದಾಯ್ತಲ್ಲ ಹಾಗೆ ಆಯಿತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಖಂಡಿತ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ MACHIMALE YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.